ಬೇಕು ಭೂಮಿ ಬದುಕ್ಬೇಕಂದ್ರೆ ನಾವು ಹುಟ್ಟ ಮಕ್ಳಿಗೆ ಭೂಮಿ ಕೊಟ್ಬಿಟ್ಟು ಹೋಗ್ಬೇಕಂದ್ರೆ, ಇಲ್ಲ ನಮ್ ಜೊತೆಲಿ ಬರ್ಲಿ ಅಂದ್ರೆ ಏನು ಮಾಡಕ್ಕೆ ಮಾಡ್ಬೇಡ, ತನ್ನಿ ಸೊಸೈಟಿ ಗೊಬ್ಬರ ಸುರೀವಿ ಅಷ್ಟೇ.
ಸೊಸೈಟಿ ಗೊಬ್ಬರ ಸುರಿದ್ಬಿಟ್ಟು ಆ ಭೂಮಿಲಿ ಬೆಂಡ್ ಬೆಂಡ್ ಬರ್ತೈತೆ.
ಹಾ, ನಾನು ಇನ್ ಮೂರ್ ನಾಲ್ಕು ತಿಂಗಳೊಳಗೆ ಸೊಸೈಟಿ ಗೊಬ್ಬರ ಹಾಕೋದೇ ನಿಲ್ಸ್ಬಿಡ್ತೀನಿ. ಯಾರು ಹಿಂಗಾರ ಅನ್ಕೊಳ್ಳಿ, ನಾನು ಮಾಡೋದೇ ಜೀವಾಮೃತ. ಒಂದ್ ಕರ ಐತೆ, ನಾನು ಡ್ರಮ್ ತಂದಿಟ್ಟಿದ್ದೀನಿ, ಎಲ್ಲಾನು ಪ್ಲಾನ್ ಮಾಡಿದ್ದೀನಿ, ಚೋಳಪುರ್ಕಿಲ್ ಎಲ್ಲವ ನಾನು ಅದ್ರ ಮುಖಾಂತರ ಎಲ್ಲರಿಗೂ ಮಾಡೋದಷ್ಟೇ. ಒಳ್ಳೆ ಹೇಳಿದ್ರೆ ಎಲ್ಲರಿಗೂ ಒಳ್ಳೇದನ್ನೇ ಮಾತು ಹೇಳ್ತೀನಿ, ಕೇಳೋರು ಕೇಳ್ಬೋದು.
ಇದು ಅವ್ರಿಗೆ ಬಿಟ್ಟಿದ್ದು.
ಹಾ, ಮಾತು ರಫ್ ಇದೆ.
ಹಾ.
ಹಾ, ತಕಂದೆ ನಾನು ಇದು ಪ್ಲಾನ್ ಮಾಡಿದೆ. ನಾನು ರೈತರಾಗ್ಬೇಕಂದ್ರೆ ನಮ್ ಫಸ್ಟ್ ಉಳದ್ ಬೇಕು. ಟ್ರ್ಯಾಕ್ಟ್ರಿ ಹೊಡೆಯಕ್ ಬಂದೆ, ಟ್ರ್ಯಾಕ್ಟ್ರಿ ಎಲ್ಲಾನು ಕಲ್ತೆ. ನಂಗೆ ನಮ್ ಭೂಮಿ ಖಾಲಿ ಇಟ್ಟನಲ್ಲ, ನನ್ನಂತಾನೆ ಮಾಡ್ತೇನೆ, ನೀವ್ ಯಾಕೆ ಮಾಡಕ್ಕಾಗಿಲ್ಲ? ಎಲ್ಲ ಎಲ್ಲ ಐಡಿಯಾ ಇದ್ದವ್ರಿಗೆ.
ನೀನ್ ಜ ಜರ್ಮನಿಯಲ್ಲಿ ಇದ್ಕೊಂಡು ಬಂದು ರೈತರ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ಗ್ರೇಟ್ ನೀನು.
ಅಲ್ಲೂ ರೈತರುಗಳು ನೋಡ್ದೆ,
ಯಾಕೆಂದ್ರೆ ನಾವ್ ಇಲ್ಲಿರೋ ರೈತರು ನಿನ್ ಕೆಲಸ ಯಾರು ಮಾಡ್ತಾ ಇಲ್ಲ.
ಅಲ್ಲಿ ರೈತರುಗಳು ನೋಡ್ದೆ ಆಗ ತಲೆ ಕೆಟ್ಟೋಗಿದ್ದು.
ಆ ಜರ್ಮನಿ ಇದ್ಕೊಂಡು ರೈತರ ಕೆಲಸ ಇಷ್ಟೊಂದು ಮುಂದುವರೆದ ರೈತರ ಬಗ್ಗೆ ಅಂದ್ರೆ ಗ್ರೇಟ್ ಕಣ್ರವಿ.
ಅಂದ್ರೆ ಅಲ್ಲಿ ರೈತರುಗಳು ಅವರಲ್ಲ, ಕೋಟಿ ಕೂಡ ರೈತರು ರೈತರು ಒಂದೊಂದು ಈರುಳ್ಳಿ ಇಷ್ಟು ದಪ್ಪ ಬೆಳಿತಾರೆ, ಒಂದೊಂದು ಕೋಸಿ ಇಷ್ಟು ದಪ್ಪ ಬೆಳಿತಾರೆ. ಯಾಕೆ ಅವರು ಯೂಸ್ ಮಾಡಕ್ಕೆ ಇಲ್ಲ ಸೊಸೈಟಿ ಗೊಬ್ಬರ ಅವೆಲ್ಲ. ದನ ನಾವೇ ನಾವಿಲ್ಲೆಲ್ಲ ದನಗಳನ್ನ ಸಾಯ್ಸಾಕ್ತಾ ಇದೀವಿ, ಅಲ್ಲೆಲ್ಲ ದನಗಳು ಇಟ್ಕೋತಾವ್ರಿ. ಈಗ ಅಲ್ಲಿ ಹೋಗಿ ನೀವು ಈಗ ಯೂಟ್ಯೂಬ್ ಮುಖಾಂತರ ಇಡೀ ಜಗತ್ತನ್ನ ನೋಡ್ಬೋದು. ನಿಮ್ಗೆ ಯಾರು ಏನು ಕಲ್ಸ್ಕೊಡೋದು ಬೇಕಾಗಿಲ್ಲ. ಯೂಟ್ಯೂಬ್ ಇದೆ, ಗೂಗಲ್ ಇದೆ, ಎಲ್ಲಾನು ಒಂದ್ ನಿಮಿಷಕ್ಕೆ ತೋರ್ಸ್ಕೊಡ್ತದೆ. ಅಷ್ಟೇ ನಾನು ಹೇಳೋದು. ಅಲ್ಲೂ ರೈತರು, ಅಲ್ಲಿ ರೈತರುಗಳು ಕೋಟಿ ಕೊಳ ಅವ್ರು. ನಾನು ಅದಕ್ಕೆ ತಲೆ ಓಡಿಸಿ ನಾವೇ ಕೋಟಿ ಕೊಳ ಹಾಕಕ್ ಹಾಕಿಲ್ಲ. ಇಲ್ಲಿ ಬಂದು ಶ್ರಮ ಪಡ್ಬೇಕು. ಈಗ ನಾನು ಎಂಟ್ನೂರು ರೂಪಾಯಿಂದ ಎರಡು ಲಕ್ಷ ಸಂಬಳಕ್ಕೆ ಹದಿನೇಳು ವರ್ಷ ತಾಗ್ತಾನೆ. ಇಲ್ಲೂ ಹಂಗೆ ಒಂದ್ ಸಾವಿರ ರೂಪಾಯಿಂದ ಒಂದ್ ಐವತ್ತು ಸಾವಿರ ತೆಗಿಯಕ್ಕೆ ಇನ್ನು ಒಂದು ಎರಡು ವರ್ಷ ತಾಗ್ತದೆ ನಂಗೆ ತಿಂಗಳ ತಿಂಗಳ. ಅದೇ ತಿಂಗಳ ತಿಂಗಳ ತಗೋತೀನಿ. ನಾನು ತಿಂಗಳ ಬೆಳೆ ಮಾಡಕ್ ಪ್ಲಾನ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹೋದ್ ಸತಿ ಮೂರು ಟನ್ ಕಬ್ಬು ಕುಂಬಳ ಬೆಳೆದಿದ್ದೆ, ಈ ಸತಿ ಆರು ಟನ್ ಕುಂಬಳ ಬೆಳೆದಿಲ್ವಾ ಹಂಗೆ.
ಈ ಸರಿ ಜಾಸ್ತಿ ಆಯ್ತದೆ, ಈ ಸರಿ ಜಾಸ್ತಿ ಆಯ್ತದೆ.
ಹತ್ತು ಟನ್ ಮೇಲಾಗುತ್ತೆ.
ಹಾಂ.
ತಿರ್ಗಾ ಹಾಕೋಣ ಅಂತ ತಿರ್ಗಾ ಉತ್ಬಿಟ್ಟು ಒಂದ್ ವಾರದೊಳಗೆ ರೆಡಿ ಮಾಡಿ ತಿರ್ಗಾ ಹಾಕ್ಬಿಡ್ತೀನಿ. ತಿರ್ಗಿ ಈ ಸರಿ ಮೂರ್ ಎಕರೆಗೆ ಹಾಕೋಣ ಅಂತ. ನಾನು ದುಡ್ಡುಗೋಸ್ಕರ ಅಲ್ಲ, ಸಿಕ್ಕಿದ್ರೆ ರೇಟ್ ಸಿಕ್ಲಿ, ಇಲ್ಲಾಂದ್ರೆ ಗೊಬ್ಬರ ಆಯ್ತದೆ. ಗೊಬ್ಬರ ಒಂದು ಟ್ಯಾಕ್ಟ್ರಿ ಗೊಬ್ಬರ ಮೂರ್ ಸಾವಿರ, ಇನ್ನ ಎರಡ್ ಜನ ಬರಂಗ ಐನೂರು. ಇದೆಲ್ಲ ಪ್ಲಾನ್ ಮಾಡಿ ನನ್ನ ಪ್ರಕಾರ ನಾನು ಮಾಡ್ತಾ ಇದ್ದೀನಿ.